ನಾವು MRPLನಲ್ಲಿ ದುಡಿತಿರುವ ಗುತ್ತಿಗೆ ಕಾರ್ಮಿಕರಾಗಿದ್ದೇವೆ. ನಾವು MRPLನಲ್ಲಿ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸುತ್ತಾ ಇಷ್ಟರವರೆಗೆ ನಾವು ಜೀವನೋಪಾಯವನ್ನು ಕಂಡುಕೊಂಡಿದ್ದೇವೆ. ಇವತ್ತು ನಮಗೆ ಮುಖ್ಯವಾಗಿ ಏನಂತ ಹೇಳಿದರೆ, ಎಲ್ಲ ಕಾರ್ಮಿಕರಿಗೆ ಆರೋಗ್ಯ ಭದ್ರತೆ ಇಲ್ಲದಿರುವಂಥದ್ದು ದುರದೃಷ್ಟಕರ. ಯಾಕೆಂತೇಳಿದರೆ ESI limit ಒಂದು 21,000ಕ್ಕೆ ಮಿತಿ ಮೀರಿದ ನಂತರ ನಮಗೆ ESI ಸೌಲಭ್ಯ ಲಭಿಸುವುದಿಲ್ಲ. ಅದಕ್ಕಾಗಿ MRPL ಹತ್ರ ನಾವು 4 ವರ್ಷಗಳಿಂದ ನಾವು ಬೇಡಿಕೆಯನ್ನು ಸಲ್ಲಿಸಿದ್ದೇವೆ. ಆದರೆ ಯಾವುದೇ ಪ್ರತಿಫಲ ಇಷ್ಟರವರೆಗೆ ಸಿಕ್ಕಿಲ್ಲ. ಆದರೆ ಇನ್ನು ಹಲವು ಬಾರಿ ಮೀಟಿಂಗ್ ನಡೆಯಿತು, ಕೊಡ್ತೇವೆ, ಕೊಡುವುದಿಲ್ಲ, ಮತ್ತು ನಂತರ ದಿನಗಳಲ್ಲಿ ನಾವು ಕೊಡುವುದೇ ಇಲ್ಲ ಅಂತ ಒಂದು ದೃಢ ನಿರ್ಧಾರಕ್ಕೆ MRPL ಸಂಸ್ಥೆ ಬಂತು. ಈಗ ಅದನ್ನು ನಾವು ಅರಿತು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಆಗಿರಲಿ, ಮತ್ತು ನಮ್ಮ ಶಾಸಕರಾಗಿ ಉಮನಾಥ್ ಕೋಟ್ಯಾನ್ ಇರಲಿ, ವೈ ಭರತ್ ಶೆಟ್ಟರ್ ಅವರಾಗಲಿ, ಅವರ ಹತ್ರ ನಾವು ನಮ್ಮ ಕಷ್ಟವನ್ನು ಅವರ ಹತ್ರ ಹೇಳಿದ್ದೇವೆ. ಆದರೆ ಮೊನ್ನೆ ಮೊನ್ನೆ ಫೆಬ್ರವರಿ 20ನೇ ತಾರೀಕಿನಂದು DC ಆಫೀಸಿನಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ ಅಧ್ಯಕ್ಷತೆಯಲ್ಲಿ ADC ಅವರ ಉಪಸ್ಥಿತಿಯಲ್ಲಿ ಮತ್ತು 2 ರಾಜ್ಯ ಮತ್ತು ಕೇಂದ್ರದ LC ಅವರು ಒಟ್ಟಿಗೆ ಸೇರಿ ಒಂದು ಮೀಟಿಂಗ್ ಮತ್ತು MRPL ಸಂಸ್ಥೆಯ HR department Krishna Hegde ಅವರು ಸೇರಿಕೊಂಡು ಒಂದು ಮೀಟಿಂಗ್ ನಡೆಯಿತು. ಅದರಲ್ಲಿ ಸ್ಪಷ್ಟವಾಗಿ ನಮ್ಮ ಸಂಸದರು ಸೂಚಿಸಿದರು, ಅವರಿಗೆ ಮೆಡಿಕ್ಲೇಮನ್ನು ನೀವು ಕೊಡಬೇಕು, ನೀವು ಮಾನವೀಯತೆ ನೆಲೆಯಲ್ಲಾದರೂ ಕೂಡ ಅದನ್ನು ಪರಿಗಣಿಸಿ ಎಲ್ಲರಿಗೂ ಮೆಡಿಕ್ಲೇಮನ್ನು ಕೊಡಬೇಕಂತ ಆವತ್ತಿನ ದಿವಸ ಹೇಳಿದರು. ಆದರೆ ಅಲ್ಲಿ ಮಿನಿಟ್ಸ್ ಆಗಿತ್ತು. ಅದನ್ನು ಒಂದು 3 ದಿವಸದಲ್ಲಿ ಅದಕ್ಕೆ ರೈಟಿಂಗಲ್ಲಿ ಕೊಡಬೇಕಂತ MRPLಗೆ ಸೂಚನೆಯನ್ನು ಕೊಟ್ಟಿದ್ದರು. ಆದರೆ ಅಷ್ಟರವರೆಗೆ ಕೂಡ ಅವರು ಒಂದು ಸೌಜನ್ಯದ ನೆಲೆಯಲ್ಲಿ ಯಾವುದೇ ಒಂದು ಪತ್ರವನ್ನು ಇಷ್ಟರವರೆಗೆ ಕೊಡಲಿಲ್ಲ. ಇದು ತುಂಬ ಬೇಸರದ ಸಂಗತಿ. ಆದರೆ ನಾವು ನಿರಂತರವಾಗಿ ಸಂಸದರನ್ನು ಭೇಟಿಯಾಗಿ ಇದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಹಾಗಾಗಿ ಇದರ ನಡುವೆ ಏನೋ ಒಂದು ಕಾಣದ ಕೈಗಳು ಕೆಲಸ ಮಾಡ್ತವೆ ಅಂತ ನನಗೆ ಅನಿಸ್ತಾ ಉಂಟು. ಹಾಗಾಗಿ ಅಂಥವರಿಗೆ ಮನುಷ್ಯರಿಂದ ನಾವು ಬುದ್ಧಿ ಕಲಿಸಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಾವು ಎಲ್ಲ ಕಾರ್ಮಿಕರು ಸೇರಿಕೊಂಡು ಒಂದು ಮೀಟಿಂಗನ್ನು ಮಾಡಿ ಇದಕ್ಕೆ ತಕ್ಕ ಶಾಸ್ತ್ರವನ್ನು ಮಾಡುವುದಾದರೆ ಅದಕ್ಕೆ ಅವರಿಗೆ ಬುದ್ಧಿಯನ್ನು ಕಲಿಸಬೇಕಾದರೆ ದೈವ ದೇವರು ಮಾತ್ರ. ಹಾಗಾಗಿ ಇವತ್ತು ನಾವು MRPLನ ಸಂಕಷ್ಟಹರ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ನಾವು ಒಂದು ಭಕ್ತಿಯ ಪಾದಯಾತ್ರೆಯನ್ನು ಮಾಡಿದ್ದೇವೆ. ನಮ್ಮ ಏನು ದೂರು ಉಂಟು, ಇಲ್ಲಿ ನಮ್ಮ ಕಾಯರ್ಕಟ್ಟೆ ಗಡುಪಾಡು ಶ್ರೀ ಕೊಡಮಣಿ ಇದು ಪಿಲಿಚಮುಂಡಿ ದೈವದ ಸನ್ನಿಧಾನದಲ್ಲಿ ಬಂದು ನಾವು ನಮ್ಮ ಅರಿಕೆಯನ್ನು ತೋಡಿಕೊಂಡಿದ್ದೇವೆ. ಹಾಗಾಗಿ ನಮಗೆ ತುಂಬ ನಂಬಿಕೆ ಉಂಟು. ಇದು ಭಾರಿ ಕಾರಣಿಕದ ಸ್ಥಳ. ಇಲ್ಲಿ ನಾವು 10 ಮಂದಿ ಬಂದು ಪ್ರಾರ್ಥನೆಯನ್ನು ಮಾಡಿದರೂ ಕೂಡ ಅದರಲ್ಲಿ ನಮಗೆ ಪ್ರತಿಫಲ ಖಂಡಿತ ಸಿಗ್ತದೆ ಎಂಬ ಭರವಸೆ ನಮಗೆ ಇದೆ. ಹಾಗಾಗಿ ಇಲ್ಲಿಯ ಪಿಲಿಚಾಮುಂಡಿ ದೈವವು ತುಂಬ ಕಾರಣಿಕವಾಗಿರುವುದರಿಂದ ನಮ್ಮ ಕಷ್ಟವನ್ನು ಶೀಘ್ರವಾಗಿ ಪರಿಹರಿಸ್ತದೆ ಎಂಬ ನಂಬಿಕೆಯಿಂದ ಈ ಪಾದಯಾತ್ರೆಯನ್ನು ಮಾಡಿದ್ದೇವೆ.
ಇವತ್ತು ಸೇರಿದ ವಿಷಯ ಏನಂತ ಹೇಳಿದರೆ, MRPL ದುಡಿಯುವಂಥ ಗುತ್ತಿಗೆ ಕಾರ್ಮಿಕರು ಹತ್ತು ಹಲವು ಶೋಷಣೆಗೊಳಗಾಗ್ತಿದ್ದಾರೆ. ಯಾರು ಈ ಶೋಷಣೆಯನ್ನು ತಡಿಬೇಕೋ ಅದು ಜಿಲ್ಲಾಡಳಿತ ಆಗಲಿ, MRPLನ ಆಡಳಿತ ವರ್ಗ ಆಗಲಿ, ಅದನ್ನು ಶೋಷಣೆಯನ್ನು ತಡೆದು MRPLನ ಆಧಾರ ಸ್ತಂಭವಾಗಿದ್ದಂಥ ಗುತ್ತಿಗೆದಾರ ಕಾರ್ಮಿಕರನ್ನು ಅವರು ಸಲಹಬೇಕಿತ್ತು. ಆದರೂ ಸಹ ನಮ್ಮನ್ನು ನಿರಂತರವಾಗಿ ಶೋಷಣೆ ಮಾಡ್ತಿದ್ದಾರೆ. ಈ ಬಗ್ಗೆ ಇಲಾಖೆಗಳಿಗೆ ಮತ್ತು ಇತರ ಜನಪ್ರತಿನಿಧಿಗಳ ಮೂಲಕ ಸಾಕಷ್ಟು ಬಾರಿ ಮನವಿ ಮಾಡಿದ್ದರೂ ಸಹ ಅವರ ಉದಾಸೀನ ಪ್ರವೃತ್ತಿ ಮತ್ತು ಏನು ಆಗ್ತದೆ ಎನ್ನುವಂಥ ನೋಡುವಂಥ ಪ್ರವೃತ್ತಿ ಹೆಚ್ಚಾಗಿದೆ. ಕಾರಣ ಮತ್ತೆ ಮತ್ತೆ ಕಾರ್ಮಿಕರು ದುಃಖದಲ್ಲಿದ್ದಾರೆ. ಅದಕ್ಕೋಸ್ಕರ ನಾವು ಈ ಸಮಸ್ಯೆಯನ್ನು ಪರಿಹಾರ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ಶ್ರೀ ದೈವದೇವರ ಮೊರೆ ಹೋಗಿದ್ದೇವೆ. MRPL ಅಂತ ಹೇಳಿದರೆ CSR fund ಮೂಲಕ ಇದ್ದ ಎಲ್ಲ ಇಲಾಖೆಗಳನ್ನು ಖರೀದಿ ಮಾಡ್ತದೆ. ಆದರೆ ದೈವದೇವರವನ್ನು ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಒಂದು ಏಕ ಮನಸ್ಸಿನಿಂದ ನಾವು ಇಲ್ಲಿ ಬಂದು ದೈವದ ಹತ್ರ ಹರಿಕೆ ಮಾಡಿದ್ದೇವೆ. ದೇವರು ನಮ್ಮ ದುಃಖವನ್ನು ಕೇಳಲಿದ್ದಾರೆ ಮತ್ತು ನಮ್ಮನ್ನು ಒಳ್ಳೆಯದು ಮಾಡಲಿದ್ದಾರೆ ಎಂದು ಆಶೆ ನಮಗಿದೆ.
ಭಕ್ತಿ ಧರ್ಮದ ನಡೆ MRPL Mahaganapati ದೇವಸ್ಥಾನದಿಂದ ಪೆರ್ಮುದೆಯಲ್ಲಿರುವ ಪಿಲ್ಚಾಮುಂಡಿ ದೈವದ ಸನ್ನಿಧಾನಕ್ಕೆ ಬಂದು ನಾವೆಲ್ಲ ಕಾರ್ಮಿಕ ಸಂಘಟನೆಗಳು MRPL ದುಡಿಯುತ್ತಿರುವಂಥ ಎಲ್ಲ ಕಾರ್ಮಿಕರು ಸೇರಿ ಪಾದಯಾತ್ರೆಯ ಮೂಲಕ ಪಿಲ್ಚಾಮುಂಡಿ ದೈವಸ್ಥಾನಕ್ಕೆ ಆಗಮಿಸಿದ್ದೇವೆ. ಹಲವಾರು ವರ್ಷಗಳಿಂದ ಗುತ್ತಿಗೆ ಕಾರ್ಮಿಕರಾಗಿ MRPL ಕೆಲಸ ಮಾಡ್ತಿರುವ ಸುಮಾರು 2000 ನೌಕರರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿದ್ದು, ಅದಲ್ಲದೆ MRPL ಸಂಸ್ಥೆಯಲ್ಲಿ ಕೂಡ ಹಲವಾರು ಅವಘಡಗಳಿಂದ ನಮ್ಮ ಕಾರ್ಮಿಕರಿಗೆ ಹಲವಾರು ತೊಂದರೆಗಳಾಗಿದ್ದು, ಇದನ್ನೆಲ್ಲ ಈ ಸಂದರ್ಭದಲ್ಲಿ ನಾವು ಈ ಜಾಗದ ಕಾರಣಿಕದ ದೈವವಾದ ಪಿಲ್ಚಾಮುಂಡಿಯಲ್ಲಿ ನಾವು ಬೇಡಿಕೊಂಡಿದ್ದೇವೆ. ನಮ್ಮೆಲ್ಲ ಕಷ್ಟಗಳನ್ನು ಆದಷ್ಟು ಬೇಗ ನಿವಾರಣೆ ಮಾಡಬೇಕು. ಈ ಸಂಸ್ಥೆಯಲ್ಲಿ ಹಲವಾರು ವರ್ಷಗಳ ನಮ್ಮ ಸೇವೆಯನ್ನು ಮಾಡಿದರೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಈ ಕಾರ್ಮಿಕರನ್ನು ಕಡೆಗಣನೆ ಮಾಡುವಂಥದ್ದು ನಾವೆಲ್ಲ ಕಂಡಿದ್ದೇವೆ. ಹಲವಾರು ಬಾರಿ ಮನವಿಯನ್ನು ನೀಡಿದರೂ ಕೂಡ ಅದಕ್ಕೆ ಯಾವುದೇ ಸ್ಪಂದನೆ ಸಿಗದಿದ್ದಾಗ ಈ ಭಾಗದಲ್ಲಿರ್ತಕ್ಕಂತಹ ಈ ತುಳುನಾಡಿನ ಬಹಳಷ್ಟು ಕಾರಣಿಕದ ಶಕ್ತಿಯಾಗಿರ್ತಕ್ಕಂತಹ ಪಿಲ್ಚಾಮುಂಡಿಯಲ್ಲಿ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
ನಮ್ಮ ಕಷ್ಟಗಳು ಆದಷ್ಟು ಶೀಘ್ರವಾಗಿ ನಿವಾರಣೆ ಆಗಬೇಕು. ಇವತ್ತು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಈ ದೈವ ದೇವರೇ ಒಳ್ಳೆಯ ಮನಸ್ಸನ್ನು ಕೊಟ್ಟು, ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಇವತ್ತು ಆ ಸಂಸ್ಥೆಯಲ್ಲಿ ದುಡಿತಿರುವಂಥ ಆ ಕಾರ್ಮಿಕರಿಗೂ ಕೂಡ ಒಳ್ಳೆಯ ನ್ಯಾಯವನ್ನು ದೊರಕಿಸಿಕೊಡುವಂಥ ಕೆಲಸಗಳು ಈ ಸಂಸ್ಥೆಯ ಮುಖಾಂತರವಾಗಿ ಆಗಬೇಕು. ಇತ್ತೀಚೆಗೆ ನಮ್ಮ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರವರು ಕೂಡ ವಿಶೇಷವಾಗಿ ಇಷ್ಟರವರೆಗೆ ಆಗಿರ್ತಕ್ಕಂಥ ಒಂದು ನಮ್ಮ ಸಮಸ್ಯೆಯನ್ನು ಜಿಲ್ಲಾಧಿಕಾರಿಯ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆಯನ್ನು ಮಾಡಿದರೂ ಕೂಡ ಹಲವಾರು ಸಮಯಗಳಿಂದ ಇದರ ಬಗ್ಗೆ ಸ್ಪಂದನೆ ಸಿಗದಿದ್ದಾಗ ಇವತ್ತು ನಾವೆಲ್ಲ ಸೇರಿ, ಕಾರ್ಮಿಕರು ಎಲ್ಲ ಸೇರಿ ಬೆಳಿಗ್ಗೆ 7:30 ಗಂಟೆಯಿಂದ ಇವತ್ತು ಪಾದಯಾತ್ರೆಯ ಮೂಲಕ ಈ ಸನ್ನಿಧಾನಕ್ಕೆ ನಾವೆಲ್ಲ ಆಗಮಿಸಿದ್ದೇವೆ. ಇದಕ್ಕಿಂತ ಮುಂಚೆ ಕೂಡ ಹಲವಾರು ಸಮಸ್ಯೆಗಳಾದಾಗ ಒಂದು ಸುಮಾರು 80 ಜನರನ್ನು ಕೆಲಸದಿಂದ ತೆಗೆದಿರುವಾಗ ಇವತ್ತು ಉಮಾನಾಥ್ ಕೋಟ್ಯಾನ್ ನಮ್ಮ ಶಾಸಕರಾಗಿರ್ತಕ್ಕಂಥ ಇವರ ಮುಖಾಂತರವಾಗಿ ಇವತ್ತು ಅವರಿಗೆ ಕೆಲಸವನ್ನು ದೊರಕಿಸುವ ಕೆಲಸ ಆಗಿದೆ. ಅದರೊಟ್ಟಿಗೆ ಭರತ್ ಶೆಟ್ಟರು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಕಾರ್ಮಿಕರಿಗೆ ಬೆಂಬಲವನ್ನು ನೀಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಧರ್ಮ ದೈವಗಳು ಮತ್ತು ಎಲ್ಲ ಪವಿತ್ರ ಕ್ಷೇತ್ರಗಳು, ಎಲ್ಲ ಮುಖಂಡರು ಕೂಡ ನಮ್ಮೊಂದಿಗಿದ್ದಾರೆ. ಹಲವಾರು ಸಂದರ್ಭಗಳಲ್ಲಿ ನಮಗೆಲ್ಲ ಸಹಕಾರವನ್ನು ನೀಡಿದವರು ಈ ಭಾಗದ ಜನತೆ. ಅದಕ್ಕೋಸ್ಕರ ಇವತ್ತು ನಾವು ಎಲ್ಲರ ಮೊರೆಯನ್ನು ಹೋಗಿ ಆಗಿದೆ. ಅದಕ್ಕೋಸ್ಕರ ಕೊನೆಯದಾಗಿ ನಮಗೆ ಉಳಿದಿರುವಂಥದ್ದು ದೈವ ದೇವರನ್ನು ನಾವು ಸ್ತುತಿಸುವಂಥದ್ದು, ದೈವ ದೇವರಲ್ಲಿ ನಾವು ಬೇಡುವಂಥದ್ದು. ಯಾಕಂತ ಕೇಳಿದರೆ ಇವತ್ತು ಎಲ್ಲರನ್ನು ಕೂಡ ಈ ಸಂಸ್ಥೆ ಖರೀದಿಸ್ತದೆ, ಆದರೆ ದೈವ ದೇವರನ್ನು ಖರೀದಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲ ಇವತ್ತು ದೈವ ದೇವರಲ್ಲಿ ನಮ್ಮ ನೋವನ್ನು ನಾವು ತೋಡಿಕೊಂಡು ಹೇಳಿಕೊಂಡಿದ್ದೇವೆ. ಅದಕ್ಕೋಸ್ಕರ ಆದಷ್ಟು ಶೀಘ್ರವಾಗಿ ನಮ್ಮೆಲ್ಲರ ಕಾರ್ಮಿಕರ ಸಮಸ್ಯೆಗಳು ಇವತ್ತು ಅತಿ ಶೀಘ್ರವಾಗಿ ಪರಿಹಾರ ಆಗಬೇಕು. ಅದರೊಟ್ಟಿಗೆ ಇವತ್ತು ಯಾವುದೆಲ್ಲ ಅವಘಡ MRPL ಸಂಸ್ಥೆ ಒಳಗೆ ಆಗ್ತದ ಅದೆಲ್ಲ ನಿವಾರಣೆ ಆಗಬೇಕನ್ನುವಂಥ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
MRPL ಸಂಸ್ಥೆಯ ಎಲ್ಲ ಗುತ್ತಿಗೆ ಕಾರ್ಮಿಕರು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಎಲ್ಲ ಸಂಸ್ಥೆಯ ಎಲ್ಲ ಡಿಪಾರ್ಟ್ಮೆಂಟಿನ ಕಾಂಟ್ರಾಕ್ಟ್ ವರ್ಕರ್ಸ್ ಇಲ್ಲಿ ಎಲ್ಲ ನಾವು ಇವತ್ತು ಏನು MRPL Ganapati ದೇವಸ್ಥಾನದಿಂದ ಪಿಲಿಚಾಮುಂಡಿಯ ಈ ಸನ್ನಿಧಾನಕ್ಕೆ ಬಂದು ಒಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದೆ. ಏನೆಲ್ಲ ನಮ್ಮ ಬೇಡಿಕೆಗಳುಂಟು ಅದು ನಾವೇನು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಡ್ರ ಹತ್ರ ನಾವು DC ಆಫೀಸ್ನಲ್ಲಿ ಏನು ಎಲ್ಲ ಸಂಸ್ಥೆ ನಮಗೆ ಭರವಸೆ ಕೊಟ್ಟಿದೆ ಅದನ್ನೆಲ್ಲ ಈಡೇರಿಸಬೇಕಂತೇಳಿ ನಾವಿಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಕಾರ್ಮಿಕ ಸಂಘಟನೆಯ ಎಲ್ಲ ಮಿತ್ರರಿಗೂ ಒಂದೇ ಮಾತಿನಲ್ಲಿ ವಂದನೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೆ. ನಿತಿನ್, MRPL ONGC ಕರ್ಮಚಾರಿ ಸಂಘದ ಅಧ್ಯಕ್ಷ.